ತಲಕೋಣೆಯಲ್ಲಿರುವ ಶ್ರೀ ಸಿದ್ದೇಶ್ವರ ಸ್ವಾಮಿ ದೇವಾಲಯದ ಪುನರ್ ನಿರ್ಮಾಣಕ್ಕೆ ಟಿಟಿಡಿ ಅಧ್ಯಕ್ಷರಾದಂತಹ br naidu ಭೂಮಿ ಪೂಜೆ ನೆರವೇರಿಸಿದರು. ಟಿಟಿಡಿ ಅಧ್ಯಕ್ಷರಿಗೆ ಚಂದ್ರಗಿರಿ ಶಾಸಕ ಪುಲಿವರ್ತಿ ನಾಣಿ, ಕಲೆಕ್ಟರ್ ವೆಂಕಟೇಶ್ವರ್ಲು ಮತ್ತು ದೇವಾಲಯ ಸಮಿತಿ ಅಧ್ಯಕ್ಷ ಸೋಮನಾಥ ರೆಡ್ಡಿ ಅವರು ಪೂರ್ಣ ಕುಂಭದಿಂದ ಸ್ವಾಗತ ಮಾಡಿದರು. ಮೊದಲು ಟಿಟಿಡಿ ಅಧ್ಯಕ್ಷ br naidu ಅವರು ಬಾಲಾಲಯದಲ್ಲಿ ಸ್ವಾಮಿಯನ್ನ ಭೇಟಿ ಮಾಡಿ ಪಂಡಿತರಿಂದ ವೇದಾಶೀರ್ವಾದ ಪಡೆದರು. ಅಂದರೆ ಇದು ಪೂಜೆಗಿಂತ ಮುಂಚೆ. ಪೂರ್ಣಾಹುತಿ ಕಾರ್ಯಕ್ರಮದ ನಂತರ ಅಧ್ಯಕ್ಷರು ದೇವಾಲಯದ ಪುನರ್ ನಿರ್ಮಾಣ ಮತ್ತು ಹೊಸ ಪರಿಷ್ಕ ಅಂದರೆ ಹೊಸ ಪುಷ್ಕರಣಿ ನಿರ್ಮಾಣಕ್ಕೆ ಭೂಮಿ ಪೂಜೆಯನ್ನ ನೆರವೇರಿಸಿದರು. ಇದೇ ವೇಳೆ ಮಾತನಾಡಿದಂತಹ ಟಿ ಟಿ ಟಿಟಿಡಿ ಅಧ್ಯಕ್ಷರಾಗಿರುವಂತಹ br naidu ಅವರು, ಸಿದ್ದೇಶ್ವರ ಸ್ವಾಮಿ ದೇವಾಲಯದ ಪುನರ್ ನಿರ್ಮಾಣಕ್ಕೆ ಭೂಮಿ ಪೂಜೆ ನೆರವೇರಿಸಿರುವುದು ಅದ್ಭುತ ಕಾರ್ಯಕ್ರಮ. ಈ ದೇವಾಲಯವು ಬಹಳ ಪ್ರಾಚೀನವಾದದ್ದು ಮತ್ತು ಮಹಾಪ್ರತಿಷ್ಠೆಯನ್ನು ಹೊಂದಿದೆ. ದೇವಾಲಯ ಶಿಥಿಲಾವಸ್ಥೆಯಲ್ಲಿದೆ, ನಮ್ಮ ಗಮನಕ್ಕೆ ಬಂತು. ಹಾಗಾಗಿ ಸಿಎಂ ಅನುಮತಿಯೊಂದಿಗೆ ದೇವಾಲಯ ಪುನರ್ ನಿರ್ಮಾಣಕ್ಕೆ ಹತ್ತೊಂಬತ್ತು ಪಾಯಿಂಟ್ ಒಂದು ಮೂರು ಕೋಟಿ ರೂಪಾಯಿ ಟಿಟಿಡಿ ನಿಧಿಯನ್ನ ಮಂಜೂರು ಮಾಡಲಾಗಿದೆ ಅಂತ ಹೇಳಿದ್ದಾರೆ. ಸಿದ್ದೇಶ್ವರ ಸ್ವಾಮಿ ದೇವಾಲಯದ ಪುನರ್ ನಿರ್ಮಾಣಕ್ಕೆ ಟಿಟಿಡಿ ಅಧ್ಯಕ್ಷರಾಗಿರುವಂತಹ br naidu ಅವರು ಪಣ ತೊಟ್ಟಿದ್ದಾರೆ. ಟಿಟಿಡಿ ನಿಧಿಯಿಂದ ಹದಿಮೂರು ಪಾಯಿಂಟ್ ಒಂದು ಮೂರು ಕೋಟಿ ರೂಪಾಯಿ ಈಗ ಮಂಜೂರು ಮಾಡಲಿಕ್ಕೆ ನಿರ್ಧಾರ ಮಾಡಿದ್ದಾರೆ. ತಿರುಮಲದ ತಲಕೋಣೆಯಲ್ಲಿದೆ ಈ ಸಿದ್ದೇಶ್ವರ ಸ್ವಾಮಿ ದೇಗುಲ. ಹಾಗೆ ಅಲ್ಲಿ ಪುನರ್ ನಿರ್ಮಾಣಕ್ಕೆ ಭೂಮಿ ಪೂಜೆಯನ್ನು ಕೂಡ ನೆರವೇರಿಸಿದ್ದಾರೆ. ಜೊತೆಗೆ ಅವರ ಗಮನಕ್ಕೆ ಬಂದಿದೆ ಈಗ. ಹಾಗಾಗಿನೇ ಮುಖ್ಯಮಂತ್ರಿಗಳ ಒಂದು ಅನುಮತಿಯ ಮೇರೆಗೆ ಈ ಪುನರ್ನಿರ್ಮಾಣ ಕಾರ್ಯ ಮಾಡಲಾಗುತ್ತೆ ಅಂತ br naidu ಅವರು ಹೇಳಿದ್ದಾರೆ.